ಶುಭೋದಯ group ಗೆ ಸ್ವಾಗತ. ಇವತ್ತು ನಾನು ನಿಮಗೆ ರವೆ ಲಾಡು ಮಾಡ್ಕೊಡೋದನ್ನ ಹೇಳ್ತೀನಿ, ಬನ್ನಿ. ಇದಕ್ಕೆ ಬೇಕಾಗಿರೋದಂಥ ಐಟಮ್ಸ್ ಹೇಳೋಣ. ನಾನು ಎಲ್ಲಾನು ಇದೇ ಕಪ್ಪಲ್ಲಿ ಮೆಷರ್ಮೆಂಟ್ ಮಾಡ್ಕೊಂಡಿರೋದು. 2 ಕಪ್ ರವೆ, ಚಿರೋಟಿ ರವೆ, 1.5 ಕಪ್ಪು ಸಕ್ಕರೆ ಪುಡಿ, 1/4 ಕಪ್ಪು ತುಪ್ಪ, 3/4 ಕಪ್ಪು ಕೊಬ್ಬರಿ ಪುಡಿ. ಇದಕ್ಕೆ ಬೇಕಾಗಿರುವಂಥದ್ದು ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ. ಇದೇನಪ್ಪ ವಿಶೇಷ ಅಂದರೆ ನಾನು ಹಾಲಿನ ಕೆನೆ ಉಪಯೋಗಿಸ್ಬಿಟ್ಟು ಮಾಡ್ತಾ ಇದ್ದೀನಿ. ಇದು ಏಲಕ್ಕಿ ಪುಡಿ. ಈಗ ಇದನ್ನು ಹುರ್ಕೊಳ್ಳೋಣ. ಮೊದಲಿಗೆ ತುಪ್ಪ ಹಾಕೊಳ್ಳೋಣ ಬಾಣಲೆಗೆ. ಈಗ ಇದಕ್ಕೆ ರವೆ ಹಾಕ್ಕೊಳ್ಳೋಣ, ರವೆ ಹುರಿಯೋಣ. ನೋಡಿ, ಅರ್ಧ ಆಗಿದೆ ಇದು ಹುರಿದಿರೋದು. ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡಿರೋದನ್ನ ಹಾಕೋಣ. ಇದನ್ನು ಇದ್ರ ಜೊತೆಗೆ ಸೇರಿಸಿ ಹುರಿಯೋಣ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು ಹುರಿದಿದ್ದು ಆಗ್ತಾ ಬಂತು. ಇವಾಗ ಇದಕ್ಕೆ ಕೊಬ್ಬರಿನೂ ಮಿಕ್ಸ್ ಮಾಡಿಬಿಡೋಣ. ಅದನ್ನು ಸ್ವಲ್ಪ ಬಿಸಿ ಮಾಡೋಣ ಇದ್ರ ಜೊತೆಲಿ. ಕೊಬ್ಬರಿ ಹಾಕಿದ್ದು ಇದು ಮಾಡಾಯ್ತು, ಹುರಿದಿದ್ದಾಯ್ತು. ಈಗ ಸಕ್ಕರೆನೂ ಹಾಕೋಣ. ಗ್ಯಾಸ್ ಆಫ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನ. ಪುಡಿ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡೋಣ. ಈಗ ಹಾಲಿನ ಕೆನೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಮಾನ್ಯವಾಗಿ ಎಲ್ಲರೂ ಹಾಲು ಹಾಕ್ಕೊಂಡು ಮಾಡ್ತಾರೆ, ನಾನು ಕೆನೆ ಕೂಡಿಸ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಜಾಸ್ತಿ ಕೆನೆ ಬೇಕಾಗತ್ತೆ ಇದಕ್ಕೆ. ಒಂದೆರಡು ದಿನದ ಹಾಲಿನ ಕೆನೆನ ತೆಗೆದು ಫ್ರಿಡ್ಜಲ್ಲಿ ಇಟ್ಬಿಡಿ, ಈಚೆ ಇಡಬೇಡಿ, ಈಚೆ ಇಟ್ಟರೆ ಹುಳಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ಥರ. ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇವಾಗ ಉಂಡೆ ಮಾಡೋಣ. ಚೆನ್ನಾಗಿ ಆರಬೇಕಿದು, ಸ್ವಲ್ಪ ಟೈಟಾಗಿ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಟೈಟಾಗಿ ಪ್ರೆಸ್ ಮಾಡಿ ಉಂಡೆ ಮಾಡಿ. ಗೊತ್ತಾಯ್ತಲ್ಲ ಇದರಲ್ಲ ವಿಶೇಷತೆ ಏನು ಅಂದರೆ ಹಾಲಿನ ಕೆನೆಯಲ್ಲಿ ಮಾಡಿರೋದು. ನೀವು ಎಲ್ಲ ಮಾಡಿಕೊಡಿ, ಇದ್ರ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ.
ಕಟ್ಟಿದ್ದೀನಿ ನಾನು ರವೆ ಲಾಡುನ, ಹಾಲಿನ ಕೆನೆಯಲ್ಲಿ ಮಾಡಿರೋದು. ನೀವು ಎಲ್ಲ ಮಾಡ್ಕೊಳ್ಳಿ, ತಿನ್ನಿ. ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಎಂಕರೇಜ್ ಮಾಡಿ. ವಂದನೆಗಳು.